ನಿಂಗೂ ಆಟ ಆಡ್ಬೇಕು ಅಂತ ಆಸೆ ಆಗಲ್ವಾ? ಆಗುತ್ತೆ, ಆದ್ರೆ ಏನ್ ಮಾಡೋದು, ಸೇರಿಸ್ಕೊಳ್ಳಲ್ವಲ್ಲ. ಆಸೆ ಆಗ್ತದ ಕಣೆ. ನೀನ್ ಎಷ್ಟು ಆಸೆ ಹಾಕಿದ್ರು ಅಷ್ಟೇ, ಅವ್ರು ಬೇಡ ಅಂತಾರೆ. ನಂಗೂ ಆಟ ಆಡ್ಬೇಕು ಅಂತ ಆಸೆ ಆಗ್ತಿದೆ. ಸೇರಿಸ್ಕೊಳ್ಳಲ್ಲ ಬಿಡು, ಜಾಸ್ತಿ ಆಸೆ ಹಾಕ್ಬೇಡ ನೋಡು. ಆಯ್ತು ಆಯ್ತು, ನೀವು ಆಟ ಆಡೋದ್ ನೋಡಿ.
ಎಲ್ರೂ ಆಟ ಆಡ್ತಿದ್ದಾರೆ, ನೀವು ಮಾತ್ರ ಸೈಲೆಂಟ್ ಆಗಿದ್ದೀರಾ. ನೀವು ಹೋಗಿ ಆಟ ಆಡಿ.
ಅವ್ರು ಯಾರು ನಮ್ಮನ್ನ ಆಟಕ್ಕೆ ಸೇರ್ಸ್ಕೊತಿಲ್ಲ, ನಾವು ಅವ್ರ ಕಾಲ್ ಕಾಲಿಗೆ ಸಿಗ್ತೀವಂತೆ. ನನ್ನ ಆಟದಿಂದ ಕ್ಯಾನ್ಸಲ್ ಮಾಡಿದಾರಕ್ಕ. ಹೌದಕ್ಕ.
ಅಯ್ಯೋ, ಅವನನ್ನು ಆಟಕ್ಕೆ ಸೇರಿಸ್ಕೊಂಡಿಲ್ವಾ? ಯಾಕೆ ಪುಟ್ಟ, ನಿನ್ನನ್ನು ಆಟಕ್ಕೆ ಸೇರಿಸ್ಕೊಂಡಿಲ್ವಾ ಅವರು?
ನಾವು ಅಂದ್ರೆ ಅವ್ರಿಗೆ ತಾಟ್ಸೋಣ ಚಿಕ್ಕಡು ಚಿಕ್ಕಡು ಅಂತಾರೆ. ಇವ್ರೇನ್ ಹುಟ್ಟಬಾರ್ಗ ದೊಡ್ಡೋರಿದ್ರ? ಅವ್ರಿಗೆ ಕೊಬ್ಬು ಜಾಸ್ತಿ ಆಯ್ತು.
ಅದಕ್ಕೆ ನಿನ್ನನ್ನು ಸೇರ್ಸ್ಕೊತಾ ಇಲ್ಲ. ಆಟಕ್ಕೆ ಬಂದ್ರೆ ಸಾಕು, ಬರೀ ಬೈತಾ ಇರ್ತಾನೆ, ಪ್ರೀತಿಯಿಂದ ಮಾತಾಡ್ಸೋದೇ ಇಲ್ಲ. ಜಗ್ಗು ನೋಡ, ಯಾಕೆ ಕಂಪ್ಲೇಂಟ್ ಹೇಳ್ತಿದ್ದಾರೆ ಅಂತ. ಅಕ್ಕ, ಇವಳು ಅಷ್ಟೇ, ನೋಡಕ್ ಮಾತ್ರ ಸಾಫ್ಟ್, ಬಾಯ್ ಬಿಟ್ರೆ ಸಾಕು ಬರೀ ಬೈತಾ ಇರ್ತಾರೆ ಅಕ್ಕ. ಅಕ್ಕ ಮಾತೇ ಕೇಳಲ್ಲ ಅಂತಾರೆ.
ನೀವೆಲ್ಲರೂ ಕೇಳ್ತೀರಾ ಹೇಳಿ? ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ. ನಮ್ಗೆ ಎಷ್ಟು ನೋವಾಗುತ್ತೆ ಹೇಳಿ? ನಾವ್ ಯಾರ ಜೊತೆ ಆಟ ಆಡೋದು?
ಇವ್ರ ಜೊತೆ ಮಾತಾಡಿದ್ರೆ ಕತ್ಲಾಗೋಗುತ್ತೆ, ಬನ್ನಿ ಬೇರೆ ಆಟ ಆಡೋಣ.
ಅಂದ್ರೆ ಬೇರೆ ಕಡೆ ಹೋಗಿ ಆಟ ಆಡ್ತೀರಾ? ನೋಡಿ ಅಕ್ಕ ಹೇಗೆ ಹೇಳ್ತಿದ್ದಾನೆ. ಅಕ್ಕ ಆಟಾಡೋಣ ಅಂದ್ರೆ ಅದಕ್ಕೂ ಕಲ್ ಹಾಕ್ಬಿಟ್ರು. ಒಟ್ನಲ್ಲಿ ನಾವು ಅಂದ್ರೆ ಅವ್ರಿಗೆ ತಾತ್ಸಾರ. ನೀವ್ ಯಾರು ಎಲ್ಲೂ ಹೋಗಂಗಿಲ್ಲ, ನನ್ ಕಣ್ಣೆದ್ರಲ್ಲೇ ಆಡ್ಬೇಕು.
ನೋಡಿ ಅಕ್ಕ, ಈಗೇನ್ ಹೇಳ್ತೀರಾ? ಆಟೋದಿಂದ ಹೊರ್ಗಡೆ ಇದ್ರೇನೆ ಹೀಗ್ ಮಾತಾಡ್ತಾರೆ, ಇನ್ ಆಟೋಕ್ ಸೇರ್ಸ್ಕೊಂಡ್ರೆ ಬರೀ ಜಗಳ.
ಅವನ್ ಹೇಳ್ತಾನೆ ಇವ್ರು ತಳ್ಳಿದ್ರು ಅಂತ, ಇವ್ರು ಹೇಳ್ತಾರೆ ಅವ್ನ್ ಹೊಡ್ದ ಅಂತ.
ನಾವು ಆಟ ಆಡುವಾಗ ಹೋಗೋ ಬರೋರ ಹತ್ರ ಎಲ್ಲ ಚಾಡಿ ಹೇಳ್ತಾರಕ್ಕ. ಅವ್ರು ಬಂದ್ಬಿಟ್ಟು ಪಾಪ ಚಿಕ್ಕ ಮಕ್ಳು ಆಟಕ್ಕೆ ಸೇರ್ಸ್ಕೊಳ್ಳೋದಲ್ವಾ ಅಂತಾರೆ. ಆಟ ಆಡೋವಾಗ ಚೂರ್ ಕಾಲಿಗೆ ತಾಗಿದ್ರೆ ಸಾಕು, ಒಂದ್ ಬಕೆಟ್ ಅಳ್ತಾರೆ ಅಕ್ಕ. ಕಲ್ ಸಿಕ್ಕಿದ್ರೆ ಸಾಕು ಅಕ್ಕ, ಒಬ್ರಿಗೊಬ್ರು ಬಿಸಾಕೋತಾರೆ. ಮಣ್ ಸಿಕ್ಕಿದ್ರೆ ಅದನ್ನ ಹೆಚ್ಕೋತಾರೆ, ಕೋಲ್ ಸಿಕ್ಕಿದ್ರೆ ಒಬ್ರಿಗೊಬ್ರು ಹೊಡ್ಕೋತಾರೆ. ನಾವು ಆಟ ಆಡೋದ್ ಬಿಟ್ಟು ಇವ್ರನ್ನೇ ನೋಡ್ತಾ ಕೂರ್ಬೇಕಾಗತ್ತೆ.
ಯಾರ್ ಬಂದ್ ಹೇಳಿದ್ರು ಸರಿ ಅಕ್ಕ, ನಾವಂತೂ ಇವ್ರ ಮೂರ್ ಜನ ಸೇರ್ಸ್ಕೊಳ್ಳಲ್ಲ. ನಾವ್ ಬೇಕಂದ್ರೆ ಬೇರೆ ಕಡೆ ಹೋಗಿ ಆಟ ಆಡ್ತೀವಿ. ನೀವು ಫ್ರೀ ಇದ್ರೆ ನೀವೇ ಆಟ ಆಡಿ.
ಹೋಗೋಣ. ಯಪ್ಪ ದೇವ್ರ, ಇವ್ರು ಮನುಷ್ಯ, ಇವರು ರಾಕ್ಷಸರು. ನನ್ ಮೇಲೆ ಇಲ್ದಡದೆಲ್ಲ ಹೇಳ್ಬಿಟ್ಟರು. ನೋಡು ಹೇಗೆ ಹೇಳ್ತಿದಾರೆ ಅಂತ. ಹಲೋ, ಯಾರಿಗೆ ಹೇಳ್ತಿದ್ಯಾ? ಎಲ್ಲ ನಿನ್ನಿಂದಾನೇ ಆಗಿರೋದು. ಒಂದು ಬರ್ಸು ನೋಡು. ಯಾರಿಗೆ ಬರ್ಸ್ತ? ಬಾ ಬಾ ಬರ್ಸು ಬರ್ಸು ಬಾ ಬರ್ಸು ಬರ್ಸು ಬಾ ಬರ್ಸು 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 ಬರ್ಸು. ನಾನೇನ್ ಕಡಲೆ ಪುಡಿ ತಿಂತಿರ್ತೇನ? ಏನೋ ಬಾಯ್ದೆ ಅಂತ ಏನೇನೋ ಮಾತಾಡ್ತಿದ್ಯಾ? ಬಾಯಿಗೆ ಜಿಪ್ ಹಾಕ್ತೀನಿ ನೋಡು. ಏ, ನಮ್ಗೆ ಆವಾಜ್ ನೋಡೆ. ಏ, ಆಗ್ತಾನೆ ಆಗ್ತಾನೆ, ಹೋಗೋ. ಹೋಗಲ್ಲ ಹೋಗಲ್ಲ ಅಂದ್ರೆ ಹೋಗಲ್ಲ, ನೀವೇ ಎದ್ದೋಗಿ. ನಾವು ಹೋಗಲ್ಲ, ನಾವು ಹೋಗಲ್ಲ, ನಾವು ಹೋಗಲ್ಲ, ನಾವು ಹೋಗಲ್ಲ, ನಾವು ಹೋಗಲ್ಲ, ನಾವು ಹೋಗಲ್ಲ, ನಾವು ಹೋಗಲ್ಲ.
ಅಯ್ಯೋ ಸಾಕು, ಸುಮ್ಮನೆ ರೀ. ಅದಕ್ಕೆ ನಿಮ್ನ ಅವ್ರ ಆಟಕ್ಕೆ ಸೇರಿಸ್ಕೊಂಡಿಲ್ಲ. ಏ ಹೋಗೋ ನೀನು ಮನೆಗೆ. ನೀವಿಬ್ರು ಇನ್ನೇನ್ ಮಾಡ್ತೀರಾ? ಅವರೆಲ್ಲ ಆಟ ಆಡಿದ್ದಾಯ್ತು, ಬೇರೆ ಕಡೆ ಹೋಗಿದ್ದಾರೆ. ನೀವು ಮನೆಗೆ ಹೋಗಿ.
ಆಗತ್ತೆ, ಏನ್ ಮಾಡೋದು, ಸೇರಿಸ್ಕೊಳಲ್ವಲ್ಲ.
ಆಗುತ್ತೆ, ಏನ್ ಮಾಡೋದು, ಸೇರಿಸ್ಕೊಳ್ಳೋಲ್ಲ.
ಹಾ, ಓಕೆ, ಜೋರಾಗಿ ಮಾತಾಡು. ಫಸ್ಟ್ ನೋಡ್ತಾ ಇರು ಆ ಕಡೆ ಈ ಕಡೆ. ಸಮನ್ವಿ, ನೀ ಷಷ್ಠಿ, ಆಮೇಲೆ ಸಮನ್ವಿ ನೀನೇ ಶುರು ಮಾಡಬೇಕು. ನಿನ್ಗೂ ಆಟ ಆಡ್ಬೇಕು ಅಂತ ಆಸೆ ಆಗಲ್ವಾ?
ಸೇರಿಸ್ಕೊಳ್ಳಲ್ಲ ಬಿಡು.
ಜಾಸ್ತಿ ಆಸೆ ಹಾಕ್ಬೇಡ.
ಜಾಸ್ತಿ ಆಸೆ ಹಾಕ್ಬೇಡ ನೋಡು.
ನೋ ಅಲ್ಲ, ನೋಡು.
ನೋಡು.
ಸಮನ್ವಿ ನೋಡ್ತಾ ಇರು. ಗೊತ್ತಾ ಡೈಲಾಗ್ ಸಮನ್ವಿ? ನನಗೆ ನೆನಪಿಲ್ಲ, ಇವಳಿಗೆ ನೆನಪಿದೆ. ಆ್ಯಕ್ಷನ್. ನನ್ನ ಕಣ್ಣು ಸೇರಿಸ್ಕೊಳ್ಳಲ್ಲ ಬಿಡು. ಆ್ಯಕ್ಷನ್.
ಸೇರಿಸ್ಕೊಳ್ಳಲ್ಲ ಬಿಡು. ಎಷ್ಟ?
ಅಲ್ಲ, ಜಾಸ್ತಿ ಆಸೆ ಹಾಕ್ಬೇಡ ನಿಂದು. ಹಾಂ, ಒಂದು ಮೂರು ನೋಡ್ತಾ ಇರು. ಆ್ಯಕ್ಷನ್.
ರೋಲಿಂಗ್.
ಆ್ಯಕ್ಷನ್.
ನಮ್ಮನ್ನ ಯಾರು ಜೊತೆಗ್ ಸೇರ್ಸ್ಕೊಳಲ್ಲ.
ನಾ ಪುಟ, ಅವ್ರು ಯಾರು ನಮ್ಮನ್ನ ಆಟಕ್ಕೆ ಸೇರಿಸ್ಕೋತಿಲ್ಲ.
ಅವ್ರು ಯಾರು ನಮ್ಮನ್ನ ಆಟಕ್ಕೆ ಸೇರ್ಸ್ಕೊತಿಲ್ಲ. ನಾವ್ ಕಾಲ್ ಕಾಲ್ಗೆ ಬೀಳ್ತೀವಂತೆ.
ಅಲ್ಲ, ಸಿಗ್ತೀವಂತೆ ನಾವು, ಅವ್ರ ಕಾಲ್ ಕಾಲಿಗೆ ಸಿಗ್ತೀವಂತೆ. ಹಾ, ಆಕ್ಷನ್.
ಅವ್ರು ನಮ್ಮನ್ನ ಆಟಕ್
ರೆಡಿ. ಆಮೆ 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 ಅನ್ಬಾರ್ದು, ನೋಡ್ತಾ ಇರು. ಅವ್ರು ಯಾರು ನಮ್ಮನ್ನ ಆಟಕ್ಕೆ ಸೇರಿಸ್ಕೋತಿಲ್ಲ, ನೋಡ್ತಾ ಇರು. ಆಕ್ಷನ್.
ಅವ್ರು ಯಾರು ನಮ್ಮನ್ನ ಆಟಕ್ಕೆ
ರೆಡಿ ರೆಡಿ, ಹಂಗ ಅನ್ಬಾರ್ದು, ನೋಡ್ತಾ ಇರು. ಆಕ್ಷನ್.
ಅವ್ರು ಯಾರು ನಮ್ಮನ್ನ ಆಟಕ್ಕೆ ಸೇರ್ಸ್ಕೊತಿಲ್ಲ. ಅವರು ನಮ್ ಕಾಲ್ ಕಾಲ್ಗೆ ಸಿಗ್ತಾರೆ.
ಅಲ್ಲ, ನಾವು
ನಾವು
ಅವ್ರ ಕಾಲ್ ಕಾಲಿಗೆ ಸಿಗ್ತೀವಂತೆ ಅಂದ್ರೆ ಹೆಂಗ್ ಗೊತ್ತಾ, ಆಟ ಆಡೋ ಕಾಲ್ ಕಾಲಿಗೆ ಸಿಗೋದು, ನೀವು ಅಡ್ಡ ಬರ್ತೀರಲ್ಲ, ನಾವು ಅವ್ರ ಕಾಲ್ ಕಾಲಿಗೆ ಸಿಗ್ತೀವಂತೆ.
ಅವ್ರ ಕಾಲ್ ಕಾಲಿಗೆ ಸಿಗ್ತೀವಂತೆ.
ಹಾ, ಅವ್ರು ಯಾರು ನಮ್ಮನ್ನ ಆಟಕ್ಕೆ ಸೇರಿಸ್ಕೋತಿಲ್ಲ. ಆಕ್ಷನ್.
ನಾವು ಅವ್ರ ಕಾಲ್ ಕಾಲಿಗೆ ಸಿಗ್ತೀವಂತೆ.
ಫಸ್ಟಿಂದ ಹೇಳು. ಅವ್ರು ಯಾರು ನಮ್ಮನ್ನ ಆಟಕ್ಕೆ ಸೇರಿಸ್ಕೋತಿಲ್ಲ, ನೋಡ್ತಾ ಇರು. ಆಕ್ಷನ್.
ಅವ್ರು ಯಾರು
ನೀನು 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 ಅಂತ ಆಟ ಆಡ್ಕೊಂಡು ಕೇಳ್ಬೇಕು. ಓಕೆ, ಇಲ್ಲಿ ನೋಡ್ತಾ ಇರು ನೀನು. ಅವ್ರು ಬಂದಾಗ ಅವ್ರನ್ನ ನೋಡು. ಓಕೆ, ಅಂದ್ರೆ ಅವ್ರಿಗೆ ತಾತ್ಸಾರ, ಚಿಕ್ಕವನು ಚಿಕ್ಕವನು, ಕಣ್ಣು ನೋಡು. ನಾವು ಅಂದ್ರೆ ಅವ್ರಿಗೆ ತಾತ್ಸಾರ, ಚಿಕ್ಕವನು ಚಿಕ್ಕವನು ಅಂತಾರೆ, ಕಣ್ಣು ನೋಡು. ನಾವು ಅಂದ್ರೆ ಅವ್ರಿಗೆ ತಾತ್ಸಾರ, ಚಿಕ್ಕವನು ಚಿಕ್ಕವನು ಅಂತಾರೆ, ಕಣ್ಣು ನೋಡು. ನಾವು ಅಂದ್ರೆ ಅವ್ರಿಗೆ ತಾತ್ಸಾರ, ಕಣ್ಣು ನೋಡು, ಕಣ್ಣು ನೋಡು. ನಾನು ಅಂದ್ರೆ ಅವ್ರಿಗೆ ತಾತ್ಸಾರ, ಚಿಕ್ಕವನು ಚಿಕ್ಕವನು ಅಂತಾರೆ. ಹೇಳು. ಕಣ್ಣು ನೋಡು, ಕಣ್ಣು ಕಣ್ಣು
ನಾವು ಅಂದ್ರೆ ತಾತ್ಸರ.
ಕಣ್ಣು ಕಣ್ಣು
ನಾವು ಅಂದ್ರೆ ನಾವು ಅಂದ್ರೆ
ಕಣ್ಣು ನೋಡು, ಕಣ್ಣು ನೋಡ್ಕೊಂಡು ಮಾತಾಡೋ.
ಎಲ್ಲಿದೆ ನನ್ ಕಣ್ಣು? ಇಲ್ಲಿ.
ಹಾ, ಕಣ್ಣು ನೋಡು.
ನಾವು ನಾವು ಅಂದ್ರೆ ತಾತ್ಸರ.
ಚಿಕ್ಕವನು ಚಿಕ್ಕವನು ಅಂತಾರೆ ಅಷ್ಟೇ.
ಚಿಕ್ಕಣ ಚಿಕ್ಕಣ ಅಂತಾರೆ.
ಕಣ್ಣು ನೋಡ್ಕೊಂಡು ಮಾತಾಡಕ್ ಬರಲ್ವಾ? ಅಲ್ಲ, ಏನದು ಅದು? ಆಮೇಲೆ ಕಣ್ಣು ನೋಡಕ್ ಬರಲ್ವಾ? ಕಣ್ಣು ನೋಡ್ಕೊಂಡು
ನನ್ ಕಣ್ಣು ನೋಡ್ಕೊಂಡೆ ಹೇಳು.
ಬರುತ್ತೆ ಬರುತ್ತೆ ಅಂದ್ರೆ ಮಾತಾಡು ಮತ್ತೆ. ಹಾ, ನಾವು ಅಂದ್ರೇನು? ನಾನು ನೋಡ್ತೀನಿ ನೋಡು. ನಾವು ಅಂದ್ರೆ ಅವ್ರಿಗೆ ತಾತ್ಸಾರ
ಚಿಕ್ಕಣ ಚಿಕ್ಕಣ
ಅಂತಾರೆ. ಹೇಳು, ಕಣ್ಣು ನೋಡ್ಕೊಂಡು.
ನಾವು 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 ಅದನ್ನ
ಕಣ್ಣು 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 ನೋಡು, ಕಣ್ಣು ಕಣ್ಣು ನೋಡ್ತಾ ಇರು, ಹೇಳ್ತೀನಿ ನಾನು, ಹೇಳ್ಕೊಡ್ತೀನಿ.
ನಾವು ಅಂದ್ರೆ ತಾತ್ಸಾರ.
ಕಣ್ಣು ನೋಡು, ಕಣ್ಣು ನೋಡು, ಹೇಳ್ತೀನಿ.
ನಾವು ಅಂದ್ರೆ
ನಾವು ಅಂದ್ರೆ ತಾತ್ಸಾರ, ನಾವು ಅಂದ್ರೆ ಅವ್ರಿಗೆ ತಾತ್ಸಾರ. ಕಣ್ಣು ನೋಡೋ, ಕಣ್ಣು ನೋಡೋ,
ನಾವು ಅಂದ್ರೆ ಅವ್ರಿಗೆ
ಫುಲ್ ನನ್ನ ನೋಡ್ಕೊಂಡು ಹೇಳು.
ನಾವು ಅಂದ್ರೆ ತಾತ್ಸಾರ.
ಕಣ್ಣು ನೋಡ್ಕೊಂಡು ಹೇಳೋ, ಕಣ್ಣು ನೋಡ್ಕೊಂಡು ಹೇಳು.
ನಾವು ಅಂದ್ರೆ ಅವ್ರಿಗೆ ನಾನು ಅವ್ರಿಗೆ
ಓ ದೇವರೇ,
ಏ, ನನ್ ಕಣ್ಣೆಲ್ಲಿದೆ?
ತಾತ್ಸಾರ.
ಕಣ್ಣು ನೋಡು,
ನನ್ ಮುಖ ನೋಡ್ಕೊಂಡು ಹೇಳು.
ನಾವು ಅಂದ್ರೆ ಅವ್ರಿಗೆ ನಾವು ಅಂದ್ರೆ
ಕಣ್ಣು ನೋಡು, ಅಲ್ಲಿ ಇಲ್ಲಿ ನೋಡ್ಬಾರ್ದು. ಹಂಗ್ ಮಾಡಿದ್ರೆ ಟಿವಿಗೆ ಸೇರಿಸ್ಕೊಳಲ್ಲ, ಪಕ್ಕದ ಮನೆಯವ್ರು ನೋಡ್ದಂಗ ಅನ್ಸುತ್ತೆ.
ನಾವು ಅಂದ್ರೆ ಅವ್ರಿಗೆ
ಕಣ್ಣು ನೋಡು, ಕಣ್ಣು ನೋಡು, ಕಣ್ಣು. ಹಾ, ಹೇಳು.
ನಾವು ಅಂದ್ರೆ ಅವ್ರಿಗೆ ತಾತ್ಸಾರ.
ಚಿಕ್ಕವನು ಚಿಕ್ಕವನು ಅಂತಾರೆ.
ಚಿಕ್ಕನು ಚಿಕ್ಕನು ಅಂತಾರೆ.
ನೋಡಿದ್ನಾ? ಹಾ, ಹಂಗೆ ನೋಡ್ಕೊಂಡು ಹೇಳಿ ಇವಾಗ.
ನಾವು ಅಂದ್ರೆ ನಾವು ಅಂದ್ರೆ ಅವ್ರಿಗೆ ನಾವು ಅಂದ್ರೆ ಅವ್ರಿಗೆ ತಾತ್ಸಾರ, ಚಿಕ್ಕನು ಚಿಕ್ಕನು ಅಂತಾರೆ.
ಕಣ್ಣು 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 ನೋಡು, ಕಣ್ಣು ನೋಡು. ಹಾ, ಕರೆಕ್ಟ್. ಒಂದು ಸಲ ನೋಡು, ಕಣ್ಣು ನೋಡ್ಬೇಕಾಯ್ತಾ? ರೆಡಿ ಸರ್. ಇದ್ರಾ? ಆಕ್ಷನ್.
ಇವ್ರೇನ್
ಕಣ್ಣು ಕಣ್ಣು ನೋಡು. ಆಕ್ಷನ್.
ಹುಟ್ಟುವಾಗ ದೊಡ್ಡವರಿದ್ರ?
ಇನ್ನೊಂದ್ಸಲ ಹೇಳು ಪುಟ್ಟ. ಕರೆಕ್ಟಾಗಿತ್ತು, ನೋಡ್ತಾ ಇರು. ವೆಹಿಕಲ್ ಹೋಯ್ತು. ಆಕ್ಷನ್.
ನಾವು ಹಂಗೆ
ಅಲ್ಲ, ಇವ್ರೇನು ಹುಟ್ಟುವಾಗ ದೊಡ್ಡವರಿದ್ರಾ?
ಇವ್ರೇನ್
ಕಣ್ಣು ಕಣ್ಣು. ಆಕ್ಷನ್.
ಹುಟ್ಟುವಾಗ ದೊಡ್ಡವರಿದ್ರ?
ಕಣ್ಣು ನೋಡ್ಕೊಂಡು ಹೇಳು. ಆಕ್ಷನ್.
ನಾವು ಅಂದ್ರೆ ಅವ್ರಿಗೆ ಏನದು ಏನದು?
ಕಣ್ಣು ನೋಡ್ಕೊಂಡು ಹೇಳೋ.
ಇವ್ರೇನ್ ಹುಟ್ಟೋವಾಗ ದೊಡ್ಡವರಿದ್ರ?
ಇವ್ರೇನ್
ಆಕ್ಷನ್. ಕಣ್ಣು ಕಣ್ಣು ನೋಡ್ತಾ ಇರೋ. ಸ್ಟಾರ್ಟಿಂಗ್. ಇರು ಇರು.
ಹುಟ್ಟುವಾಗ
ಆಕ್ಷನ್.
ಇವ್ರೇನ್ ಹುಟ್ಟುವಾಗ
ನೋಡ್ತಾ ಇರು. ಆಕ್ಷನ್.
ಇವ್ರ ಯಾವ್ದನ್ನ
ಕೊಬ್ಬು ಜಾಸ್ತಿ ಆಗಿದೆ ಅವ್ರಿಗೆ. ಆಕ್ಷನ್.
ಅವ್ರಿಗೆ ಕಬ್ಬು ಜಾಸ್ತಿ ಇದೆ.
ಆಗಿದೆ, ನೋಡ್ತಾ ಇರು. ಆಕ್ಷನ್.
ಅವ್ರಿಗೆ ಕಬ್ಬು.
ಅದಕ್ಕೆ ಮತ್ತೆ ನಿನ್ನನ್ನ ಸೇರಿಸ್ಕೋತಾ ಇಲ್ಲ. ಅಲ್ಲ, ನೀವೆಲ್ಲ ನೋಡ್ತಾ ಇರಿ.
ಮ್ಯಾಮ್ ಅಷ್ಟೇ, ಅದಕ್ಕೆ
ಹಾ, ಅಷ್ಟೇ ಅಷ್ಟೇ. ಒಂದು ಕ್ಲೋಸ್ ಅಪ್ ಅಲ್ಲಿ ತಗೋತೀನಿ.
ನಿನ್ನನ್ನು ಸೇರಿಸ್ಕೋತಾ ಇಲ್ಲ.
ಹಾ, ಒಂದೆರಡು ಸರಿ ನೀನ್ ಮಾತ್ರ ಈ ಕಡೆನೇ ನೋಡ್ಬೇಕು, ನಿನಗೆ ಗೊತ್ತಾಗ್ತಿದೆ.
ಪ್ರೀತಿಯಿಂದ ಮಾತಾಡೋದೇ ಇಲ್ಲ.
ಹಾ, ಆಟ ಅಂತ ಬಂದ್ರೆ ಸಾಕು, ಬರೀ ಬೈತಿರ್ತಾನೆ. ಮಾತ್ರ ಸಾಫ್ಟ್.
ಅಕ್ಕ, ಇವಳು ಅಷ್ಟೇ.
ಹಿಂಗಿದ್ದೆ ಹಿಂಗಿದ್ದೆ ಹಿಂಗಿದ್ದೆ. ಅಕ್ಕ ಇಲ್ಲಿ ನನ್ ನೋಡ ಒಂಚೂರು ಹಿಂಗಿರ್ತೀಯಲ್ಲ.
ಅಕ್ಕ
ಅಕ್ಕ ಇವಳು ಅಷ್ಟೇ, ನೋಡಕ್ ಮಾತ್ರ ಸಾಫ್ಟು, ಬಾಯಿ ಬಿಟ್ಟು ನೋಡಕ್ ಮಾತ್ರ ಸಾಫ್ಟು. ಇಲ್ಲಿ ಬಾ, ಇಲ್ಲಿ ಕ್ಲೋಸ್ ಅಪ್ ತೆಗಿತೀನಿ ಒಂದು. ಅಲ್ಲಿಂದ ಡೈಲಾಗ್ ಅಲ್ಲಿ ಕ್ಯಾರಿ ಆಗ್ಬೇಕು ನಿಮ್ಗೆ. ಒಂದ್ಸರಿ ಮಾಡ್ಬಿಟ್ಟ ತಿರುಗಿದ್ದೆ.
ಅಕ್ಕ ಇವಳು ಅಷ್ಟೇ, ನೋಡಕ್ ಮಾತ್ರ ಸಾಫ್ಟ್,
ಹಾ ಹಾ, ನೋಡಕ್ ಮಾತ್ರ ಸಾಫ್ಟು, ಹಿಂಗ್ ಬರ್ಬೇಕು.
ನೋಡಕ್ ಮಾತ್ರ ಸಾಫ್ಟ್.
ಹಾ, ಅಷ್ಟೇ. ರೆಡಿ.
ಬೈತಾ ಇರ್ತಾರೆ,
ಹೇಳಿದ ಮಾತು ಕೇಳೋದೇ ಇಲ್ಲ ಅಂತಾರೆ.
ಹೇಳಿದ ಮಾತು ಕೇಳದೇ ಇಲ್ಲ ಅಂತಾರೆ.
ಜೋರು ಜೋರು, ಇದು ಹೊರಗಡೆ. ಬಾಯ್ ಬಿಟ್ರೆ ಬರೀ ಬೈತಿರ್ತಾರೆ.
ಬಾಯ್ ಬಿಟ್ರೆ ಬರೀ ಬೈತಾ ಇರ್ತಾರೆ.
ಹೇಳಿದ ಮಾತು ಕೇಳೋದೇ ಇಲ್ಲ ಅಂತಾರಕ್ಕ. ಅಲ್ಲಿ ಅಕ್ಕ ಇದ್ದಾರೆ, ಆ ಕಡೆ, ಈ ಕಡೆ.
ಹೇಳಿದ ಮಾತು ಕೇಳದೇ ಇಲ್ಲ ಅಂತಾರಕ್ಕ.
ಹಾ, ಈ ಕಡೆ ಸರ್, ನಿಮ್ಮ ಈ ಕಡೆ. ಹಾ, ಅಲ್ಲಿ.
ಹೇಳಿದ ಮಾತು ಕೇಳದೇ ಇಲ್ಲ ಅಂತಾರಕ್ಕ.
ಜೋರು ಜೋರು ಜೋರು. ಹೇಳಿದ ಮಾತು ಅಲ್ಲ, ಹೇಳಿದ ಮಾತು ಕೇಳೋದೇ ಇಲ್ಲ ಅಂತಾರಕ್ಕ. ಹೊಟ್ಟೆಯಿಂದ ಮಾತಾಡು.
ಹೇಳಿದ ಮಾತು ಕೇಳದೇ ಇಲ್ಲ ಅಂತಾರಕ್ಕ.
ಹಾ, ಸ್ವಲ್ಪ ಮುಂದೆ ಹೋಗು. ಓಕೆ, ಬಾಯ್ ಬಿಟ್ರೆ ಬರೀ ಬೈತಿರ್ತಾರೆ, ಜೋರು.
ಬಾಯ್ ಬಿಟ್ರೆ ಬರೀ ಬೈತಾ ಇರ್ತಾರೆ.
ಆಮೇಲೆ ನೆಕ್ಸ್ಟು ಹೇಳ್ಕೊಳ್ಳೋ.
ಬಾಯ್ ಬಿಟ್ರೆ ಬರೀ ಬೈತಾ ಇರ್ತಾರೆ. ಮಾತೇ
ಹೇಳಿದ ಮಾತು ಕೇಳೋದೇ ಇಲ್ಲ ಅವ್ರು.
ಅಕ್ಕ, ಹೇಳಿದ ಮಾತು ಕೇಳದೇ ಇಲ್ಲ ಅಂತಾರೆ.
ಹಾ
ಕೇಳ್ತೀರಾ ಹೇಳಿ?
ಅಂತ ಇವನಿಗೆ ಹೇಳಿ, ಇವನಿಗೆ ನೀವೆಲ್ಲ ಕೇಳ್ತೀರಾ ಹೇಳಿ.
ನೀವೆಲ್ಲ ಕೇಳ್ತೀರಾ?
ಹೇಳಿ.
ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ.
ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ.
ಕೈ ಯೂಸ್ ಮಾಡು, ಕೈ ನನ್ನನ್ನು ನೋಡ್ಬೇಕು. ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ.
ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ.
ಹಾ, ನೀವ್ ಹೇಳ್ತೀರಾ ಕೇಳಿ.
ನೀವ್ ಹೇಳ್ತೀರಾ ಕೇಳಿ.
ಹಾ, ಹೇಳ್ತಿ. ನೀವ್ ಕೇಳ್ತೀರಾ ಹೇಳಿ.
ನೀವು ಕೇಳ್ತೀರಾ ಹೇಳಿ.
ಹೇಳಿ ಇವ್ರಿಗೆ ಹೇಳಿ.
ಹೇಳಿ.
ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ.
ಒಬ್ಬೊಬ್ರು ಒಂದೊಂದ್ ತರ
ಒಬ್ಬೊಬ್ರು ಅಂದಾಗ ಎಲ್ರ ನೋಡ್ಬೇಕು. ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ.
ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ.
ಹತ್ರ ಕೂತ್ಕೋ ಮೇಲೆ. ಹೇಳು. ನೀವು ಕೇಳ್ತೀರಾ ಹೇಳಿ.
ನೀವು ಕೇಳ್ತೀರಾ ಹೇಳಿ.
ಹೇಳಿ ಇವ್ರಿಗೆ. ನೀವು ಕೇಳ್ತೀರಾ ಹೇಳಿ. ಹೇಳ್ಕೊ ಹೇಳ್ಕೊ ಯಾಕೆ?
ನೀವು ಕೇಳ್ತೀರಾ ಹೇಳಿ.
ಹಾ, ನೆಕ್ಸ್ಟ್.
ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ.
ಹಾ, ಕೈಯೆಲ್ಲ ಬಿಡು ಸಮನ್ವಿ, ಆಕ್ಟಿಂಗ್ ಮಾಡು. ಒಬ್ಬೊಬ್ರು ಒಂದೊಂದ್ ತರ, ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ ಕೋಪದಲ್ಲಿ.
ನೀವು ಕೇಳ್ತೀರಾ ಹೇಳಿ. ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತೀರಾ. ನಮ್ಗೆ
ಹಾ, ಸೈ. ನೀವು ಕೇಳ್ತೀರಾ ಹೇಳಿ. ರೆಡಿ, ನೋಡ್ತಾ ಇರು ಇರು ಇರು. ಆಕ್ಷನ್.
ನೀವು ಕೇಳ್ತೀರಾ ಹೇಳಿ.
ಷಷ್ಠಿ, ಮೈ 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 ಅನ್ಬೇಡ ಷಷ್ಠಿ, ನೋಡ್ತಾ ಇರು ಷಷ್ಠಿ, ನೋಡ್ತಾ ಇರು ಅಣ್ಣ, ನೋಡ್ತಾ ಇರು ಸಮನ್ವಿ. ಆಕ್ಷನ್.
ತರ ಮಾತಾಡ್ತೀರಾ. ನಮ್ಗೆ
ರೆಡಿ, ಮೈ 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 ಅನ್ಬೇಡ. ರೆಡಿ ಸಮನ್ವಿ, ನೋಡ್ತಾ ಇರು ಅಣ್ಣನ. ಆಕ್ಷನ್. ನೀವು ಕೇಳ್ತೀರಾ ಹೇಳಿ, ನೋಡ್ತಾ ಇರು ಫಸ್ಟು. ಆಕ್ಷನ್.
ನೀವೆಲ್ಲರೂ ಕೇಳ್ತೀರಾ?
ಎಲ್ಲ ಕೇರ್ಲೆಸ್ ಮಾಡ್ತಾರೆ.
ಇವರೆಲ್ಲ ಕೇರ್ಲೆಸ್.
ನಾನು ಎಲ್ಗೋಗ್ಲಿ?
ನಾನು ಎಲ್ಲಿಗೆ ಹೋಗ್ಲಿ?
ಅಲ್ಲಿ ನೋಡು ಷಷ್ಠಿ ಅಂದ್ರೆ ಹಿಂಗೆ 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 ಕಣ್ಣು ಚೆನ್ನಾಗಿ ನೋಡು. ನನಗೂ ಯಾರು ಇಲ್ಲ, ನನಗೂ ಯಾರು ಇಲ್ಲ.
ನಂಗೂ ಯಾರು ಇಲ್ಲ.
ನಾನು ಇವರೆಲ್ಲ ನನ್ನ, ನಾನು ಎಲ್ಗೋಗ್ಲಿ?
ನಾನು ಎಲ್ಲಿಗೆ ಹೋಗ್ಲಿ?
ನಂದು ಕೈ ಎರಡು ಎಲ್ಲಿದೆ? ನಾನು ಎಲ್ಗೋಗ್ಲಿ?
ನಾನು ಎಲ್ಲಿಗೆ ಹೋಗ್ಲಿ?
ಹಾ, ರೆಡಿ. ನಿಂಗೆ ಕಲ್ಸೋ ಅಷ್ಟೊತ್ತಿಗೆ
ನಾನೇನ್ ಮಾಡ್ಲಿ? ನಂಗೂ ಯಾರು ಇಲ್ಲ. ಅವರೆಲ್ಲ ಕೇರ್ಲೆಸ್ ಮಾಡ್ತಾರೆ.
ನಂಗೂ ಯಾರೂ ಇಲ್ಲ ಫಸ್ಟು.
ನಂಗೂ ಯಾರು ಇಲ್ಲ, ಅವರೆಲ್ಲ ಕೇರ್ಲೆಸ್ ಮಾಡ್ತಾರೆ.
ನಾನೇನು ಮಾಡಲಿ?
ನಾನೇನ್ ಮಾಡ್ಲಿ?
ಇಲ್ಲಿ ಕೈಗೆ ನಾನೇನು ಮಾಡಲಿ?
ಇವರೆಲ್ಲ
ಕೇರ್ಲೆಸ್ ಮಾಡ್ತಾರೆ.
ಕೇರ್ಲೆಸ್ ಮಾಡ್ತಾರೆ.
ನಾನೇನು ಮಾಡಿ?
ನಾನು ಎಲ್ಗೋಗ್ಲಿ?
ನಾನೆಲ್ಲಿ ಹೋಗ್ಲಿ?
ನನಗೂ ಯಾರು ಇಲ್ಲ. ಕೈ ನೋಡ್ಕೊಂಡು ಹೇಳು.
ನಂಗೂ ಯಾರು ಇಲ್ಲ, ಅವರೆಲ್ಲ ಕೇರ್ಲೆಸ್ ಮಾಡ್ತಾರೆ.
ನಾನು ಎಲ್ಗೋಗ್ಲಿ?
ನಾನು ಎಲ್ಲಿಗೆ ಹೋಗ್ಲಿ?
ಕೈ ನೋಡ್ಕೊಂಡು.
ನಾನೇನ್ ಮಾಡ್ಲಿ? ನಂಗೂ ಯಾರು ಇಲ್ಲ. ಏನ್ ಮಾಡೋದು?
ಅವರೆಲ್ಲ ಕೇರ್ಲೆಸ್ ಮಾಡ್ತಾರೆ.
ಅವರೆಲ್ಲ ಕೇರ್ಲೆಸ್ ಮಾಡ್ತಾರೆ.
ಫಸ್ಟ್ ಹೇಳು. ನಂಗೂ ಯಾರು ಇಲ್ಲ.
ನಂಗೂ ಯಾರು ಇಲ್ಲ.
ಅವರೆಲ್ಲ ಕೇರ್ಲೆಸ್ ಮಾಡ್ತಾರೆ.
ಅವರೆಲ್ಲ ಕೇರ್ಲೆಸ್.
ನಾನು ಎಲ್ಗೋಗ್ಲಿ?
ನಾನು ಎಲ್ಲಿಗೆ ಹೋಗ್ಲಿ?
ಕೈ ನೋಡ್ಕೊಂಡು ಹೇಳು.
ಅವರೆಲ್ಲ ಕೇರ್ಲೆಸ್ ಮಾಡ್ತಾರೆ.
ನಂಗೂ ಯಾರೂ ಇಲ್ಲ.
ನಂಗೂ ಯಾರು ಇಲ್ಲ. ಅವರೆಲ್ಲ
ಕೈ ನೋಡ್ಕೊಂಡು ನಂಗೂ ಯಾರು ಇಲ್ಲ ಹೇಳು.
ನಂಗೂ ಯಾರು ಇಲ್ಲ. ಅವರೆಲ್ಲ ಕೇರ್ಲೆಸ್ ಮಾಡ್ತಾರೆ.
ಎಲ್ಗೋಗ್ಲಿ?
ಎಲ್ಲಿ?
ಆಟಕ್ಕೆ ಸೇರಿಸ್ಕೊಳ್ಳಿ ಅಂತಾರೆ.
ಪ್ಲೀಸ್ ನನ್ನನ್ನು ಆಟಕ್ಕೆ ಸೇರಿಸ್ಕೊಳ್ಳಿ ಅಂತಾಳೆ.
ನೀವೇ ಹೇಳಿ ಯಾಕೆ ಆಟದ ಮಧ್ಯೆ ಇವ್ರನ್ನೆಲ್ಲ ಹೆಂಗ್ ಸೇರಿಸ್ಕೊಳ್ಳೋದು?
ನೀವೇ ಹೇಳಿ ಅಕ್ಕ, ಇವರಿಬ್ಬರನ್ನ ಆಟದ ಮಧ್ಯೆ ಹೆಂಗ್ ಸೇರಿಸ್ಕೊಳ್ಳೋದು?
ಆಡೋದೇ ಚಿಕ್ಕ ಮಕ್ಳ ಆಟ,
ಆಡೋದೇ ಚಿಕ್ಕ ಮಕ್ಳ ಆಟ, ಅದಕ್ಕೂ ಸೇರ್ಸ್ಕೊಳ್ಳಲ್ವಲ್ಲ.
ಅದಕ್ಕೂ ಸೇರಿಸ್ಕೊಳ್ಳಲ್ವಲ್ಲ. ಇಲ್ಲಿ ಎಲ್ರಿಗೂ ಹೇಳ್ಬೇಕು. ಇಲ್ಲಿ ಇವನು ಇದ್ದಾನೆ. ನೀವೇನು ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ?
ನೀವೇನು ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ?
ಒಲಿಂಪಿಕ್ಸ್ ಆಡ್ತಿದ್ದೀರಾ? ನೀವೇನು ಒಲಿಂಪಿಕ್ಸ್ ಆಡ್ತಿದ್ದೀರಾ?
ನೀವೇನು ಒಲಿಂಪಿಕ್ಸ್ ಆಡ್ತಿದ್ದೀರಾ?
ಆಡೋದೇ ಚಿಕ್ಕ ಮಕ್ಳ ಆಟ, ಎಲ್ರಿಗೂ ಹೇಳು.
ಆಡೋದೇ ಚಿಕ್ಕ ಮಕ್ಳ ಆಟ,
ಅದಕ್ಕೂ ಸೇರಿಸ್ಕೊಳ್ಳಲ್ಲ ಅಂತೀರಲ್ಲ.
ಅದಕ್ಕೂ ಸೇರ್ಸ್ಕೊಳ್ಳಲ್ಲ ಅಂತೀರಲ್ಲ.
ಇಲ್ಲೂ ಒಬ್ಬ ಇದ್ದಾನೆ ನೋಡಿ, ಇವನನ್ನು ನೋಡ್ಬೇಕು ಜಾಸ್ತಿ.
ಹೌದು ಅಕ್ಕ.
ರೆಡಿ?
ಸೇರ್ಸ್ಕೊಳ್ಳೋದೇನ್ ತಪ್ಪಿದೆ?
ಕರೆಕ್ಟ್. ಇಲ್ಲಿ ಜಾಸ್ತಿ ನೋಡಿದ್ರೆ ಕ್ಯಾಮ್ರಾ ಇಲ್ಲಿ ತಾನೇ ಇರೋದು. ಇವಳನ್ನ ಇವಳನ್ನ ಜಾಸ್ತಿ ನೋಡ್ಬೇಕು, ಅವಾಗ ನಿನ್ ಕ್ಯಾಮ್ರಾಗೆ ಮುಖ ಕಾಣಿಸುತ್ತೆ. ರೆಡಿ? ಒನ್ ಮೋರ್ ನೋಡ್ತಾ ಇರು. ಆಕ್ಷನ್.
ನೀವೆಲ್ರೂ ಏನ್ ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ? ಆಡೋದೇ ಚಿಕ್ಕ ಮಕ್ಳ ಆಟ, ಇನ್ನು ಅದ್ರಲ್ಲೂ ಸೇರ್ಸ್ಕೊಳ್ಳೋದೇನ್ ತಪ್ಪ?
ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು ಪುಟ್ಟ. ನೀನು ಇಲ್ಲಿ ನೋಡಿದ್ರೆ ಜನರಿಗೆ ಜಾಸ್ತಿ ಕಾಣಿಸ್ತೀಯ. ಕ್ಯಾಮ್ರಾ ಪಕ್ಕ ಇದೆಯಾ ನೋಡು. ಕ್ಯಾಮ್ರಾ ಪಕ್ಕ ಯಾರಿರ್ತಾರೋ ಅವ್ರನ್ನ ಜಾಸ್ತಿ ನೋಡ್ಬೇಕು, ಮುಖ ಡೈರೆಕ್ಟ್ ಕಾಣುತ್ತೆ. ಓಕೆ, ಆಡೋ. ರೆಡಿ ಪುಟ್ಟ, ನೋಡ್ತಾ ಇರು ಬಂಗಾರ. ನೋಡು ನೋಡು, ನೋಡ್ತಾ ಇರು. ಆಕ್ಷನ್.
ನೀವೆಲ್ರೂ ಏನ್
ರೆಡಿ. ಹಂಗೆ ನೀವೆಲ್ಲ ನೀವೆಲ್ಲ ಸೇರಿಸ್ಬಾರ್ದು, ಡೈರೆಕ್ಟ್. ಷಷ್ಠಿ ಎಲ್ಲೆಲ್ಲೂ ನೋಡ್ಬೇಡ, ಷಷ್ಠಿ ಅವಳನ್ನು ನೋಡ್ತಾ ಇರು. ನೀವೇನು ಒಲಿಂಪಿಕ್ಸ್ ಆಡ್ತಿದ್ದೀರಾ? ರೆಡಿ, ನೋಡ್ತಾ ಇರು. ಆಕ್ಷನ್.
ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ? ಆಡೋದೇ ಚಿಕ್ಕ ಮಕ್ಳ ಆಟ, ಇನ್ನು ನಮ್ಮನ್
ಸಮನ್ವಿ, ಇವನನ್ನು ಅವಳನ್ನ ಅವಳನ್ನ ಯಾಕೆ ನೋಡ್ತೀಯಾ? ಇವನ್ನ ನೋಡು, ಅವಳನ್ನ ನೋಡು ಜಾಸ್ತಿ. ಕ್ಯಾಮ್ರಾ ಕಾಣಿಸೋದು ಬೇಡ, ಹೆಸರು ಹೇಳೋದು. ರೆಡಿ, ನೋಡ್ತಾ ಇರು, ನೋಡ್ತಾ ಇರಲಿ. ಆಕ್ಷನ್.
ನೀವೆಲ್ರೂ ಏನ್ ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ? ಆಡೋದೇ ಚಿಕ್ಕ ಮಕ್ಳ ಆಟ.
ಇಲ್ಲಿ ಹೇಳು ಸಮನ್ವಿ, ಇಲ್ಲಿ ಹೇಳು ಪುಟ್ಟ, ಇವನಿಗೆ ಹೇಳು, ಇವರಿಬ್ರಿಗೆ ಹೇಳು. ಕ್ಯಾಮ್ರಾ ಕಾಣಿಸೋದು ಬೇಡವಾ? ಅವಳಿಗೆ ಹೇಳಿದ್ರೆ ಕ್ಯಾಮ್ರಾ ಕಾಣಿಸಲ್ಲ, ನೀನು ಹಿಂಗ್ ಕಾಣ್ತೀಯಾ? ಅರ್ಥ ಆಗ್ಲಿಲ್ವಾ? ಅರ್ಥ ಆಯ್ತಾ ಇಲ್ವಾ? ಅರ್ಥ ಆಗ್ಲಿಲ್ಲ ಅರ್ಥ ಮಾಡ್ತೀನಿ. ಆಗ್ಲಿಲ್ವಾ ಅರ್ಥ? ಏನ್ ಹೇಳಿದ್ರು? ಫಸ್ಟ್ ಡೈಲಾಗ್ ಅಲ್ಲಿಂದ ಶುರು ಮಾಡಿ ಇಲ್ಲಿ ಮಾಡ್ಬೇಕು, ಹೇಳ್ಬೇಕು ಅಂತ. ಓಕೆ, ರೆಡಿ, ನೋಡ್ತಾ ಇರು ಪಕ್ಕ, ನೋಡ್ತಾ ಇರು, ನೋಡ್ತಾ ಇರು ಕೋಪದಿಂದ. ಆಕ್ಷನ್. ನೀವು ತಗೋಬಾರ್ದು, ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್. ಹಂಗೆಲ್ಲ ನೋಡ್ಬಾರ್ದು, ಎಲ್ಲ ಕಣ್ಣು ನೋಡು. ಆಕ್ಷನ್.
ನೀವೆಲ್ರೂ ಏನ್ ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ? ಆಡೋದೇ ಚಿಕ್ಕ ಮಕ್ಳ ಆಟ, ಇನ್ನು ಅದ್ರಲ್ಲಿ ನಮ್ಮನ್ನ ಸೇರ್ಸ್ಕೊಳ್ಳೋದೇ ತಪ್ಪಿದೆ.
ಇವನನ್ನ ಯಾಕೆ ನೋಡಲ್ಲ? ಇವನೇನಾದ್ರೂ ನಿಂಗೆ ಹೊಡೆದಿದ್ದಾನ? ಮಾನಿಟರ್ ಮಾಡು. ಫಸ್ಟ್ ಡೈಲಾಗ್ ಹೇಳು, ಡೈಲಾಗ್ ಹೇಳು. ನೀವೇನು ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ? ಹೇಳು ಬೇಗ. ಆ ಕೈ ಬಿಡು. ನೀವೇನು ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ? ಬಯ್ಯೋ.
ನೀವೆಲ್ರೂ ಏನ್ ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ?
ಇಲ್ಲಿ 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 ಬರಬೇಕು. ನಿಂಗೆ ಅರ್ಥನೇ ಆಗಲ್ಲ ನಾನು ಹೇಳಿದ್ರೆ. ನಾನು ನೋಡು, ಹೋಗು ಹೋಗು. ಏನು ಹಿಡ್ಕೊಂಡು ಇವೆಲ್ಲ ಹಿಡ್ಕೊಂಡಿದ್ರೆ ಹೆಂಗೆ ಹಿಂಗೆ ಹಿಂಗೆ ಮಾಡ್ತಿದ್ರೆ ಚೆನ್ನಾಗಿ ಕಾಣುತ್ತಾ? ಕ್ಯಾಮ್ರಾದಲ್ಲಿ ಕೆಳಗ ಕಾಣುತ್ತೆ ಸಮನ್ವಿ. ವಾ, ನೀವೆಲ್ಲ ಏನು ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ? ಆಡೋದೇ ಚಿಕ್ಕ ಮಕ್ಳ ಆಟ. ಸೇರ್ಕೊಂಡ್ರೆ ಏನಾಯ್ತು? ನೀನೇ ಮಾಡ್ತಿದ್ರು, ನೀನೇನು ನೀನ್ ಹಿಂಗೆ ಮಾಡ್ತಿದ್ಯಾ? ಇಲ್ಲ ಮಾಡಬಾರ್ದು. ಅವಳ ನೋಡು, ಕ್ಯಾಮ್ರಾ ಪಕ್ಕ ಯಾರು ಇರ್ತಾರೆ? ಇಲ್ಲ, ಇದನ್ನ ಕಾಮನ್ ಸೆನ್ಸ್ ಇಲ್ಲ ಅಂತ ಹೇಳ್ತಾರೆ. ಸೀನ್ ಮಧ್ಯೆ ಏನಾದ್ರು ಎಕ್ಸ್ಟ್ರಾ ಮಾಡಿದ್ರೆ ಮೇಲೆ ನೋಡು, ಕತ್ತೆತ್ತು ಜೀವನದಲ್ಲಿ ಮುಖಗಳು ನೋಡು. ಸಮನ್ವಿ, ಕ್ಯಾಮ್ರಾ ಎದುರುಗಡೆ ನೋಡ್ಬೇಕು ಸಮನ್ವಿ, ಅರ್ಥ ಆಯ್ತಾ? ಇನ್ನೊಂದ್ಸಲ ಮಾಡಿ ತೋರಿಸ್ತೀನಿ, ಅರ್ಥ ಆಗಿಲ್ಲ ಅಂತ ಹೇಳ್ಬೇಡ. ನೀವೇನು ಒಲಿಂಪಿಕ್ಸ್, ನಾನು ನೋಡು, ನೀವೇನು ಒಲಿಂಪಿಕ್ಸ್ ಆಟ ಆಡ್ತಿದ್ದೀರಾ? ಆಡೋದೇ ಚಿಕ್ಕ ಮಕ್ಳ ಆಟಪ್ಪ. ಅದಕ್ಕೆ ನಮ್ಮನ್ನ ಸೇರ್ಸ್ಕೊಂಡ್ರೆ ಏನಾಗುತ್ತೆ ನಿಮ್ಗೆ? ಹಿಂಗೆ ಹೋಗು, ಮಾಡು, ನೋಡು. ಆಕ್ಷನ್.
ಅಂದ್ರೆ ಬೇರೆ ಕಡೆ ಹೋಗಿ ಆಟ ಆಡ್ತೀರಾ ನೋಡಿ.
ಸಮನ್ವಿ, ಅವಳ ಮುಖ ಯಾಕೆ ನೋಡ್ತೀಯ ಪುಟ್ಟ? ಇಲ್ಲಿ ಅವಳ ಮುಖ ಮಾತಾಡಿದಾಗ ನೋಡಿ, ಈ ಅಣ್ಣನ್ನ ನೋಡ್ಬೇಕು, ನೋಡು. ಆಕ್ಷನ್.
ಅಂದ್ರೆ ಬೇರೆ ಆಟಾಡ್ತೀರಾ ಅಕ್ಕ? ನೋಡಿ ಅಕ್ಕ, ಹೇಗೆ ಹೇಳ್ತಿದ್ದಾರೆ.
ಅಕ್ಕ ಅಂದ್ರೆ ಎಲ್ಲಿ ನೋಡ್ಬೇಕು ಸಮನ್ವಿ? ಅಲ್ಲಿ ನೋಡ್ಬೇಕಲ್ವಾ ಪುಟ್ಟ? ಆ ಕೈ ಬಿಡು ಫಸ್ಟ್, ನೀನು ಕೆರ್ಕೊಳ್ಳೋದು. ಅಕ್ಕ ಅಂದಾಗ ಅಲ್ಲಿ ನೋಡ್ಬೇಕು ಫಸ್ಟ್. ಮಾತಾಡಿದಾಗ ಅವಳ ಇವನನ್ನ ನೋಡ್ತಾ ಇರು. ಇವನು ಮಾತಾಡಿದಾನೆ ಇವಾಗ, ನೆಕ್ಸ್ಟ್ ಇವಳು ಮಾತಾಡ್ತಾಳೆ, ಇವಳನ್ನ ನೋಡು. ಅಕ್ಕ ಅಂತ ನೋಡಿದಾಗ ಅಲ್ಲಿ ನೋಡ್ಬೇಕು. ಇವ್ ನೋಡಕ ಇವನು ಹೆಂಗೆ ಹೇಳ್ತಿದ್ದಾನೆ ಅಲ್ಲಿ ನೋಡ್ಬಿಟ್ಟು ಇಲ್ಲಿ ನೋಡ್ಬೇಕು, ಓಕೆನಾ? ರೆಡಿ. ಅದಕ್ಕೂ ಕಲ್ಲು ಹಾಕ್ಬಿಟ್ರು. ಕಣ್ಣು ನೋಡು.
ನೋಡ ಅಕ್ಕ, ಕುತ್ಕೊಂಡ್ ನೋಡಿದ್ರ ಅಕ್ಕ, ಕುತ್ಕೊಂಡು ಆಟಾಡೋಣ ಅಂದ್ರೆ ಅದಕ್ಕೂ ಕಳ್ಳಾಕ್ರು.
ನೋಡಿದ್ರ ಅಕ್ಕ? ಕಲ್ಲು ಹಾಕ್ಬಿಟ್ರು.
ಕಲ್ಲಾಕ್ಬಿಟ್ರು.
ಹಾ, ಇನ್ನೊಂದ್ಸಲ. ನೋಡಿದ್ರ ಅಕ್ಕ, ಕೂತ್ಕೊಂಡು ಆಟ ಆಡೋಣ ಅಂದ್ರೆ ಅದಕ್ಕೂ ಕಲ್ಲು ಹಾಕ್ಬಿಟ್ರು.
ನೋಡಿ ಅಕ್ಕ.
ನೋಡಿದ್ರ ಅಕ್ಕ, ಕೂತ್ಕೊಂಡು ನೋಡೋಣ ಅಂದ್ರೆ, ನೋಡಿದ್ರ ಅಕ್ಕ, ಕೂತ್ಕೊಂಡು ನೋಡೋಣ ಅಂದ್ರೆ ಅದಕ್ಕೂ ಕಲ್ಲು ಹಾಕ್ಬಿಟ್ರು ಇವ್ರು.
ಕುತ್ಕೊಂಡು ನೋಡೋಣ.
ನೋಡಿ ಅಕ್ಕ, ಕುತ್ಕೊಂಡು ನೋಡಕ್ಕ.
ಆ ಕಣ್ಣು ನೋಡು. ನೋಡಿದ್ರ ಅಕ್ಕ, ಕಣ್ಣು ನೋಡು. ಇರು ಇರು, ಕಣ್ಣು ನೋಡು.
ನೋಡಿದ್ರ ನೋಡಿದ್ರ ಅಕ್ಕ,
ಆಕ್ಷನ್. ಆಕ್ಷನ್ ಮೇಲೆ ತಗೋಬೇಡ, ನೋಡ್ತಾ ಇರು. ಆಕ್ಷನ್.
ನೋಡ್ರ ಅಕ್ಕ, ಕುತ್ಕೊಂಡು ಆಟಾಡೋಣ ಅಂದ್ರೆ ಅದಕ್ಕ ಕಲ್ಲ.
ಅಲ್ಲ, ಕೂತ್ಕೊಂಡು ನೋಡೋಣ ಅಂದ್ರೆ. ಇರು ಇರು, ಕಣ್ಣು ನೋಡ್ತಾ ಇರು ಫಸ್ಟ್. ಆಕ್ಷನ್.
ನೋಡ್ರ ಅಕ್ಕ, ನೋಡ್ರ ಅಕ್ಕ, ಕುತ್ಕೊಂಡು ಆಟಾಡೋಣ ಅಂದ್ರೆ ಅದಕ್ಕ ಕಲ್ಲಾಕ್ರು.
ಕಲ್ಲು ಹಾಕ್ಬಿಟ್ರು.
ಕಲ್ಲಾಕ್ಬಿಟ್ರಿ.
ಕಣ್ಣು ನೋಡು ಹೇಳು.
ಕಲ್ಲಾಕ್ಬಿಟ್ರು.
ಕಲ್ಲು ಹಾಕ್ಬಿಟ್ರು, ಕಣ್ಣು ನೋಡು ಹೇಳು. ತಿರ್ಗೋದೇನಕ್ಕೆ? ಆಕ್ಷನ್.
ನೋಡಿ.
ಕಣ್ಣು ನೋಡು. ಆಕ್ಷನ್.
ನೋಡಿ ಅಕ್ಕ.
ಕಣ್ಣು ನೋಡು.
ನೋಡಿದ್ರ?
ನೋಡಿದ್ರ ಅಕ್ಕ, ಕುತ್ಕೊಂಡು ಆಟಾಡೋಣ.
ಕಣ್ಣು ನೋಡು, ಕಣ್ಣು ನೋಡಲ್ಲ, ಕಣ್ಣು ನೋಡು.
ನೋಡ್ರ ಅಕ್ಕ, ಕುತ್ಕೊಂಡು ಆಟಾಡೋಣ ಅಂದ್ರೆ ಅದಕ್ಕ ಕಲ್ಲಾಕ್ರು.
ಕಲ್ಲು ಹಾಕ್ಬಿಟ್ರು.
ಕಲ್ಲಾಕ್ಬಿಟ್ರು.
ಆಕ್ಷನ್.
ನೋಡಿ ಅಕ್ಕ, ಕುತ್ಕೊಂಡು ಆಟಾಡೋಣ ಅಂದ್ರೆ ಅದಕ್ಕ ಕಲ್ಲಾಕ್ಬಿಟ್ರು.
Very good. Action.
ಒಟ್ನಲ್ಲಿ ಅವ್ರಿಗೆ ನಾವಂದ್ರೆ, ಒಟ್ನಲ್ಲಿ ನಮ್ ಅವ್ರಿಗೆ ನಾವಂದ್ರೆ
ಕಣ್ಣು ನೋಡು. ಕಣ್ಣು ನೋಡು, ಕಣ್ಣು ನೋಡು, ಕಣ್ಣು ನೋಡು.
ಒಟ್ನಲ್ಲಿ ನಾವಂದ್ರೆ ಅವ್ರಿಗೆ ತಾತ್ಸಾರ.
ಇನ್ನೊಂದ್ಸರಿ ಹೇಳು. ಆಕ್ಷನ್.
ಒಟ್ನಲ್ಲಿ ಅವ್ರಿಗೆ
ಆಕ್ಷನ್ ಮೇಲೆ ಹೇಳ್ಬೇಡ, ಎಡಿಟಿಂಗ್ ಮಾಡೋಕ್ಕಾಗಲ್ಲ. ಕಣ್ಣು ನೋಡು. ಆಕ್ಷನ್.
ಒಟ್ನಲ್ಲಿ ನಾವು ಅಂದ್ರೆ ಅವ್ರಿಗೆ ತಾತ್ಸಾರ.
ಕಣ್ಣು ನೋಡ್ಕೊಂಡು ಹೇಳು.
ಒಟ್ನಲ್ಲಿ ನಾವು ಅಂದ್ರೆ ಅವ್ರಿಗೆ ತಾತ್ಸಾರ.
ಇವಳು ಓಡಿದ್ಲು.
ಆಕ್ಷನ್.
ನೋಡಿ ಅಕ್ಕ, ಅವಳು ಇವನು ಅವಳು ಹೊಡೆದ್ಲು ಅಂತ.
ರೆಡಿ ಕಣೋ.
ಅವಳನ್ನ ಹೊಡೆದ್.
ನಾವು ಆಟ ಆಡೋವಾಗ ಇವರು ಹೋಗೋ ಬರೋರ ಹತ್ರ ಎಲ್ಲ ಚಾಡಿ ಹೇಳ್ತಾರೆ. ಅವರು ಅಯ್ಯೋ ಪಾಪ ಚಿಕ್ಕ ಮಕ್ಳು ಆಟಕ್ಕೆ ಸೇರ್ಸ್ಕೊಳ್ಳಿ ಅಂತಾರೆ. ನಾವ್ ಆಟ ಆಡೋವಾಗ ಏನಾದ್ರು ಬಂದ್ರೆ ಕಾಲಿಗೆ ಚೂರ್ ತಾಗೋದು ಅಕ್ಕ, ಬಕೀಟ್ ಬಕೀಟ್ ಅಷ್ಟು ಅಳ್ತಾರೆ.
ಓಕೆನಾ? ರೆಡಿ. ಅಕ್ಕ ಇಲ್ಲಿ ನೋಡು ಪುಟ್ಟ, ತುಂಬಾ ಆಗ್ತದೆ, ಇಲ್ಲಿ ನೋಡು. ಆಕ್ಷನ್.
ನಾವ್ ಆಟ ಆಡೋವಾಗ ಹೋಗೋ ಬರೋರ ಹತ್ರ ಎಲ್ಲ ಚಾಡಿ ಹೇಳ್ತಾರಕ್ಕ.
ರೆಡಿ, ಓಕೆ ಅಲ್ಲ? ಆಕ್ಷನ್.
ನಾವ್ ಆಟ ಆಡೋವಾಗ ಇವರು ಹೋಗೋ ಬರೋರ ಹತ್ರ,
ಅಲ್ಲ ಬನ್ನಿ ಇಲ್ಲಿ ನೋಡು. ಆಕ್ಷನ್.
ನಾವ್ ಆಟ ಆಡೋವಾಗ ಹೋಗೋ ಬರೋ.
ಕಲ್ಲೆಸಿತಾರೆ,
ಕಲ್ ಸಿಕ್ಕಿದ್ರೆ ಒಬ್ರಿಗೊಬ್ರು ಕಲ್
ಕಲ್ಲೆಸಿತಾರೆ. ಹಾ ಹೇಳು ಹೇಳು, ಹೇಳಿಲ್ಲ ಅಂದ್ರೆ ಮುಂದಕ್ಕೆ ಹೋಗ್ತಾ ಇರತ್ತೆ ಇವಾಗ. ಹೇಳು. ಕಣ್ಣು ನೋಡಲ್ಲಿ ಅಕ್ಕಂದು ಆಚೆ ಕೂರ್ಸಿರೋದು.
ಇವತ್ತೇ ಬೇಡ ಅಂತ ಮೂರ್ ಜನನು ಆಚೆ ಕೂಡ್ಸಿರೋದು.
ಬೇಡ ಅಂತ.
ಹಾ, ನಿನ್ನೆವರೆಗೂ ಸೇರಿಸ್ಕೊಂಡಿದ್ವಿ ಅಕ್ಕ.
ನಿನ್ನೆವರೆಗೂ ಸೇರಿಸ್ಕೊಂಡಿದ್ವಿ ಅಕ್ಕ.
ಸೇರಿಸ್ಕೊಂಡಿದ್ವಿ.
ಸೇರಿಸ್ಕೊಂಡಿದ್ವಿ.
ಹಾ, ನಿನ್ನೆವರೆಗೂ ಸೇರಿಸ್ಕೊಂಡಿದ್ವಿ ಅಕ್ಕ. ನೀರಿಲ್ಲ,
ನಿನ್ನೆವರೆಗೂ ಸೇರಿಸ್ಕೊಂಡಿದ್ವಿ ಅಕ್ಕ.
ಇವತ್ತೇ ಬೇಡ ಅಂತ ಆಚೆ ಕೂರ್ಸಿರೋದು.
ಇವತ್ತೇ ಬೇಡ ಅಂತ ಆಚೆ ಕೂಡ್ಸಿರೋದು.
ಅಲ್ಲಿ ಕ್ಯಾನ್ ಇತ್ತು, ಒಳಗಡೆ ಇತ್ತು ಎಲ್ಲ. ಮೊನ್ನೆ ನೀರು ಯಾರು ಕುಡ್ದಿಲ್ಲ, ಮತ್ತೆ ಶುರು ಆಯ್ತು ಬಾಯಾರಿಕೆ.
ನಿನ್ನೆವರೆಗೂ
ಮೊನ್ನೆ ಮಳೆ ಬಂತಲ್ಲ, ವೇಸ್ಟ್ ಆಯ್ತು ನೀರು. ನೀರು ಬೇಕು ಹೋಗಿ.
ಮ್ಯಾಮ್ ಏನದು? ನಿನ್ನೆವರೆಗೂ ಸೇರಿಸ್ಕೊಂಡಿದ್ವಿ.
ನಿನ್ನೆವರೆಗೂ ಸೇರಿಸ್ಕೊಂಡಿದ್ವಿ,
ಸೇರಿಸ್ಕೊಂಡಿದ್ವಿ.
ನಿನ್ನೆವರೆಗೂ ಸೇರಿಸ್ಕೊಂಡಿದ್ವಿ,
ಇವತ್ತೇ ಬೇಡ ಅಂತ ಮೂರ್ ಜನರನ್ನು ಆಚೆ ಕೂರ್ಸಿರೋದು.
ಇವತ್ತೇ ಬೇಡ ಅಂತ ಮೂರು ಜನ.
ರೆಡಿ. ಅಕ್ಕನ್ ನೋಡ್ತಾ ಇರಲಿ. ಆಕ್ಷನ್. ಹರಿಪ್ರಿಯ ನೋಡ್ತಾ ಇರ, ಅವಳೇ ಲಾಸ್ಟ್. ಆಕ್ಷನ್.
ನಿನ್ನೆವರೆಗೂ ಸೇರಿಸ್ಕೊಂಡಿದ್ವಿ ಅಕ್ಕ.
ಸೇರಿಸ್ಕೊಂಡಿದ್ವಿ.
ಸೇರಿಸ್ಕೊಂಡಿದ್ವಿ.
ಆಕ್ಷನ್. ಹರಿಪ್ರಿಯ ನೋಡ್ತಾ ಇರು. ಆಕ್ಷನ್.
ನಿನ್ನೆವರೆಗೂ ಸೇರಿಸ್ಕೊಂಡಿದ್ವಕ್ಕ, ಇವತ್ತೇ ಬೇಡ.
ಮನುಷ್ಯರ ಇವರು ರಾಕ್ಷಸರು. ಹಾ ಅಷ್ಟೇ ಅಷ್ಟೇ ಸರ್. ಕೂತ್ಕೊಂಡಿದ್ರು. ಯಬ್ಬೋ ದೇವ್ರೆ, ಮನುಷ್ಯರ ಇವರು ರಾಕ್ಷಸರು. ಆಕ್ಷನ್.
ಯಬ್ಬಾ, ಇವ್ರು ಮನುಷ್ಯ, ಇವರು ರಾಕ್ಷಸರು.
ಹಾ ಓಕೆ, ರೆಡಿ ಸರ್. ಆಕ್ಷನ್. ನನ್ನ ನೋಡ್ಬೇಡ, ಅಲ್ಲಿ ನೋಡ್ತಾ ಇರು. ಸರಿ, ನೆಟ್ಟಗ್ ನೋಡು, ಈ ಕಡೆ ತಿರುಗು. ಆಕ್ಷನ್. ನನ್ನನ್ನು ನೋಡ್ಬೇಡ, ನನ್ನನ್ನು ನೋಡ್ಬೇಡ, ಅಲ್ಲಿ ನೋಡು. ಆಕ್ಷನ್.
ಯಪ್ಪಾ ದೇವ್ರೆ, ರಾಕ್ಷಸ, ಇವ್ರೇನ್ ಮನುಷ್ಯನ ರಾಕ್ಷಸರು.
ಇನ್ನೊಂದ್ಸರಿ ಹೇಳು ನನ್ನ. ಆಕ್ಷನ್.
ಅಕ್ಕ ನನ್ ಮೇಲೆ ಇಲ್ದಡದೆಲ್ಲ ಇಲ್ಬಿಟ್ಟು,
ಕಣ್ಣು ಕಣ್ಣು ನೋಡು. ಆಕ್ಷನ್.
ಅಕ್ಕ ನನ್ ಮೇಲೆ ಇಲ್ದಡದೆಲ್ಲ ಇಲ್ಬಿಟ್ಟು ಹೋದ್ರು.
ಕಣ್ಣು ನೋಡು, ಕಣ್ಣು ಹಿಂಗೆ ತಗೋ ಕೈ, ಎಲ್ಲ ನಿನ್ನಿಂದ ಕಣ ಆಗಿರೋದು.
ಎಲ್ಲ ನಿನ್ನಿಂದಾನೇ ಆಗಿರೋದು.
ಹಾ ನೋಡ್ತಾ ಇರು, ನೋಡಿ ಇಲ್ಲಿ ನೋಡ್ಬೇಕು. ಆಕ್ಷನ್. ಅಲ್ಲ, ಫಸ್ಟ್ ಅಕ್ಕಂದಿದೆ, ನೋಡ್ತಾ ಇರಿ. ಆಕ್ಷನ್.
ನೋಡು ಹೇಗೆ ಹೇಳ್ತಾನೆ ಅಂತ. ಹಲೋ
ಇಲ್ಲಿ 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 ಕೈ, ಇಲ್ಲಿ ಕೈ ಕೈ. ಆಕ್ಷನ್.
ನೋಡು ಹೇಗೆ ಹೇಳ್ತಿದ್ದಾನೆ ಅಂತ. ಹಲೋ, ಯಾರಿಗೆ ಹೇಳ್ತಿದ್ದಿ?
ಕೈ ನೋಡು ಸಮನ್ವಿ, ನೀನ್ ಯಾಕೆ ಹಿಂಗಾಗ್ಬಿಟ್ಟೆ ದಡ್ಡಿ? ಕೈ ನೋಡು, ಇಲ್ಲಿ ಕೈ ನೋಡು. ಹಾ ಇಬ್ರು ನೋಡ್ತಾ ಇರಿ. ಕೈ ಕೈ ನೋಡು, ನನ್ ನೋಡ್ಬೇಡ. ಆಕ್ಷನ್.
ನೋಡು ಹೇಗೆ ಹೇಳ್ತಿದ್ದಾನೆ ಅಂತ. ಹಲೋ, ಇದೆಲ್ಲ ಹಲೋ
ಅಲ್ಲ, ಅವಳು ಮಾತಾಡೋ, ಅವಳನ್ನು ನೋಡ್ಬೇಕು ಸಮನ್ವಿ. ಇಲ್ಲಿ ಕೈ ನೋಡ್ತಾ ಇರಿ, ಇಲ್ಲಿದ್ದಾನೆ ಕರಣ್.
ಮ್ಯಾಮ್, ಏನಂತ ನೀವು?
ಹಲೋ, ಯಾರಿಗೆ ಹೇಳ್ತಿದ್ದೆ? ಎಲ್ಲ ನಿನ್ನಿಂದನೇ ಆಗಿರೋದು. ಇಲ್ಲಿ ಇಲ್ಲಿ ಇದು ಕೈ ಕರಣ್, ಇಲ್ಲಿ ಕರಣ್ ಕಾಣ್ಬೇಕು. ಆಕ್ಷನ್.
ನೋಡು ಹೇಗೆ ಹೇಳ್ತಿದ್ದಾನೆ ಅಂತ. ಹಲೋ, ಯಾರಿಗೆ ಹೇಳ್ತಿದ್ಯಾ ನೀನು?
ಇಲ್ಲಿ ಸಮನ್ವಿ ಕೈ ಕರೆಯನ್ನು ಬೇಡ, ಅಲ್ಲಿ ಕೂರಿಸಿ.
ಇಲ್ಲಿ ನಿಂತ್ಕೊ.
ಅವನು ಶೂಟಿಂಗ್ ಅಲ್ಲಿ ಅಭ್ಯಾಸ ಆಗೈತೆ, ಅಲ್ಲೇ ಕೂರಿಸಿ.
ನೋಡು ಹೇಗೆ ಹೇಳ್ತಿದ್ದಾನೆ ಅಂತ. ಹಲೋ, ಎಲ್ಲ ನಿಂದಿನ್.
ಹಲೋ ಹಲೋ, ಇದ್ದೀರಾ? ಯಾರಿದ್ದೀರಾ? ಹಲೋ ಹಲೋ, ಯಾರಿದ್ದೀರಾ? ಚೆನ್ನಾಗಿದ್ದೀರಾ? ಹಾ, ಬರ್ತಾ ಇದ್ದೀರಾ? Okay okay, bye. Ma'am ಏನು ಚುನ್ನು ಮುನ್ನ ಮತ್ತೆ ಹಾ ಹಂಗೆ ಮತ್ತೆ ಅನ್ಯ ಮಾನ್ಯ. ರೆಡಿ, ಇಲ್ಲಿ ನೋಡ್ತಾ ಇರಿ, ನೋಡ್ತಾ ಇರಿ. ಹಲೋ, ಯಾರಿಗೋ ಹೇಳ್ತಿದ್ದೆ, ಎಲ್ಲ ನಿನ್ನಿಂದನೇ ಆಗಿರೋದು, ನೋಡ್ತಾ ಇರಿ ಇಲ್ಲಿ. ಆಕ್ಷನ್.
ನೋಡು ಹೇಗೆ ಹೇಳ್ತಿದ್ದಾನೆ ಅಂತ. ಹಲೋ, ಯಾರಿಗೆ ಹೇಳ್ತಿದ್ಯಾ? ಎಲ್ಲ ನಿನ್ನಿಂದಾನೇ ಆಗಿರೋದು.
ಓಕೆ, ಆಕ್ಷನ್.
ಏನೋ ಬಾಯ್ದೆ ಅಂತ, ಏನೋ ಬಾಯ್ದೆ ಅಂತ ಏನೇನೋ ಮಾತಾಡ್ತೀಯ.
ರೆಡಿ ರೆಡಿ, ಎರಡೆರಡು ಸರಿ ಹೇಳೋಗಿಲ್ಲ. ನೋಡ್ತಾ ಇರು, ನೋಡ್ತಾ ಇರು.
ಹೋಗಲ್ಲ.
ಹೇಳು ಹೇಳು ಹೇಳು.
ನಾನು ಹೋಗಲ್ಲ. ನಾನು ಹೋಗಲ್ಲ. ನಾನು ಹೋಗಲ್ಲ.
ಹಾ ಮಂಜು, ಅಯ್ಯೋ ಸುಮ್ಮನೆ ಇರಿ, ಬನ್ನಿ ಬನ್ನಿ.
ನಾವು ಹೋಗಲ್ಲ. ನಾವು ಹೋಗಲ್ಲ. ನಾವು ಹೋಗಲ್ಲ.
ಸಾಕು, ಸುಮ್ಮನೆ ಇರಿ.
ಹಾ, ಇದಕ್ಕೆ ಮತ್ತೆ ಅವ್ರು ನಿಮ್ಮ ನಾಟಕ ಸೇರಿಸ್ಕೊಳ್ಳಿಲ್ಲ.
ಇದಕ್ಕೆ ಮತ್ತೆ ಅವ್ರು ನಿಮ್ಮ ನಾಟಕ ಸೇರಿಸ್ಕೊಂಡಿಲ್ಲ.
ಹಾ ಅಯ್ಯೋ, ಆ ಚಪ್ಪಲಿ ಎಲ್ಲ ಬೇಡ, ಹಂಗೆ ಓಡೋಗ್ಬೇಕು ಟಾಮಿ.
ಆಯ್ತು.
ಅಣ್ಣ ಮನ್ಯ ಮನ್ಯ. ಹಾ ರೆಡಿ, ಒಂದ್ಸಾರಿ ಮಾನಿಟರ್ ಮಾಡಿ. ನಾವ್ ಎದ್ದೋಗ.